ಇನ್ನು ಬೆಲೆ ಏರಿಕೆ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಗರು ಜನಾಕ್ರೋಶ ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಆದ್ರೆ
ಬಿಜೆಪಿಯಲ್ಲಿರುವ ಆಕ್ರೋಶಗಳನ್ನ ಮುಚ್ಚಾಕ್ಲಿಕ್ಕೆ ಮಾಡ್ತಾ ಇರೋದು ನಮ್ದು ತೆರಿಗೆ.
ನೀವೇನು ಮಣ್ಣನ್ನು ತಿನ್ನುತ್ತೀರಾ ಖರ್ಗೆ ಅವರು?
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ,
ನೀವೇನನ್ನು ತಿನ್ನುತ್ತೀರಿ ಬ್ರೇಕ್ಫಾಸ್ಟಲ್ಲಿ? ನಿಮ್ಮ ಕಿವಿಗೆ ಕಾದದ್ದು ಸೀಸ ಹಾಕೊಂಡಿದ್ದೀರಿ ಅಂದ್ಬಿಟ್ಟು ಇನ್ನೊಬ್ಬನ ಕಿವಿಗೆ ಮಾತ್ರ ಸ್ಕ್ರೂ ಡ್ರೈವರ್ ಹಾಕ್ಬಿಟ್ಟು ಓಪನ್ ಮಾಡಕ್ಕೆ ಹೋಗ್ತಾ ಇದ್ದೀರಲ್ಲ, ನೀವೇನು ಮಹಾಪುರುಷರು, ಅವತಾರ ಪುರುಷರು, ಮೇಲಿಂದ ಇಳಿದು ಬಂದುಬಿಟ್ಟಿದ್ದೀರಿ ನೀವು.
ಎಲ್ಲ ಯಾವನು ಮೆಟ್ ಬಿಚ್ಕೊಂಡು ಹೊಡೆಯೋನಿಲ್ಲಕ್ಕಲ್ಲ, ಅದಕ್ಕೆ ಹಿಂಗೆ ಆಡ್ತೀರ ನನ್ನ ಮಕ್ಕಳ.
ನಿಮಗೆ ನಾಚಿಕೆ ಇಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ಲ. ಫಸ್ಟು ನಿಮ್ಮ ಮಖದ ಮೇಲಿರೋದನ್ನ ಒರೆಸ್ಕೊಳ್ಳಿ ಕರೆಕ್ಟಾಗಿ. ಕಂಡು ಕಂಡಿದ್ದಕ್ಕೆಲ್ಲ ಟ್ಯಾಕ್ಸ್ ಹಾಕೊಂಬಂದು ಇದಕ್ಕೆ ತಕ್ಷಣ ಇದನ್ನು ಇಳಿಸು ಅಂತ ಕೇಳಿ, ನಥಿಂಗ್ ರಾಂಗ್.
ನೀವು ಮಾಡಿದ್ದೇನು ಅನ್ನೋದನ್ನು ಮಾತಾಡಬೇಕು.
ನೀವು ಕಡ್ದಿದ್ದೇನು? ಸೊ ಈಗ ಗಂಟು ಮೂಟೆ ಕಟ್ಕೊಂಡು ಹೋಗ್ತೀರಾ? ನೀವೇನು ನೀವೇನು ಕಟ್ಕೊಂಡು ಹೋಗ್ತೀರಿ? ನೀವೇನ್ರಿ ಕಟ್ಕೊಂಡು ಹೋಗ್ತೀರಿ? ಅವ್ರು ಅಯೋಗ್ಯರಾದರೆ ನೀವು ಡಬಲ್ ಅಯೋಗ್ಯರು. ನೀವೇನು ಕಟ್ಕೊಂಡು ಹೋಗ್ತೀರಿ ಹೇಳಿ? ಕಂಡು ಕಂಡಿದ್ದಕ್ಕೆಲ್ಲ ಈಗ ನೀವು ರೈಸ್ ಮಾಡಿದ್ರಲ್ಲ, ನೀವೇನು ಕಟ್ಕೊಂಡು ಹೋಗ್ತೀರಿ?
ದಾಸಪ್ಪನ್ ಗಂಟ.
ನೀವು ಸಿದ್ದರಾಮಯ್ಯನ ಹೇಳಿ ಇಳಿಸ್ಬಿಡಿ ನೋಡ್ತೀನಿ. ನೀವು ರೈಸ್ ಮಾಡಿದ್ರೆ ಮಾಡಬೇಕಾಗತ್ತೆ.
ಸುಮಾರು ವರ್ಷ ಆಯಿತು ಮಾಡಲಿಲ್ಲ, ಸಂಬಳ ಕೊಡಬೇಕು.
ವರ್ಷ ಆಗಿದೆ, ಅಥವಾ ಅಥವಾ ಹಳೇದೆಲ್ಲ ಇದೆ, ಅಥವಾ ಸಂಬಳ ಪಿ ಎಫ್ಗೆ ಮಾಡಿರೋ ಅಯೋಗ್ಯ ಸರ್ಕಾರ ನಿಮ್ಮದು ಖರ್ಗೆ. ಪಿ ಎಫ್ ಪೇಮೆಂಟಿಗೆ ಬಂದು ಇಲ್ಲಿ ಭಾಷಣ ಬಿಗಿತಾರೆ, ಶಟಪ್ ಅಂತ ಹೇಳ್ಬೇಕು ಎಲ್ಲರೂ
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಈ ಸರ್ಕಾರಕ್ಕೆ. ಲಜ್ಜೆಗೆಟ್ಟ ಮರ್ಯಾದೆಗೆಟ್ಟ ಸರ್ಕಾರ ಇದು. ಅವರು ಮರ್ಯಾದೆನೇ ಇಲ್ಲದ ಸರ್ಕಾರ ಅವರು.
ಒಟ್ಟಿನಲ್ಲಿ ಜನ ಬಲಿಪಶು,
ಅವರು ಇನ್ನೇನು ಹೇಳೋದು ಇದಕ್ಕೆ ನಾವು? ಜನ ಮಾತ್ರ ಸಾಯ್ಬೇಕು.
ಅವರೇ ಸಿಕ್ಕಾಕೊಳ್ಳೋದು ಎಲ್ಲ ವಿಷಯದಲ್ಲೂ ಜನನೇ.
ಹಾಂ ಹಾಂ ಅವರೇ ಕೇಳಿ,
ತೋರ್ಸ್ಬಿಟ್ಟಲ್ಲ ನೀನ್ ಕಚಡ ಬುದ್ಧಿನ.
ಅದೆಲ್ಲ ಏನಿಲ್ಲ, ಅದೆಲ್ಲ ಏನು ತೊಂದರೆ ಇಲ್ಲ. ಮೋದಿ ಅಲ್ವಾ ಹೇಳಿದ್ದು, ಕೊಡ್ತಾರೆ ಬಿಡಿ. ಇಲ್ಲಿ ಸಿದ್ದರಾಮಯ್ಯ ಯಾವನ್ರಿ ಅವನು, ಬಿ ಜೆ ಪಿ ಅವನು, ಜನಕಾರ ಜನ ಜನಾಕ್ರೋಶ.
ಹಾಂ ಸರ್,
ಯಾವನೂ ಹೋಗ್ಬಾರ್ದು ಜನ. ಯಾಕೆ ಹೋಗ್ಬೇಕು ಜನ? ಯಾಕೆ ಹೋಗ್ಬೇಕು?
ಅಣ್ಣ, ನೀನು ಸಾಮಾನ್ಯದೋನಲ್ಲ.
ಗ್ಯಾರಂಟಿ ಕೊಟ್ಟು ಯಾಮಾರಿಸಿದ್ದಾರೆ ಅಂತ.
ನೀವೇ ಕಡ್ದಿದ್ದೇನೀಗ? ನೀವು ಕಡ್ದಿರೋದೇನ್ರಿ? ಬಾಯಿ ಮುಚ್ಕೊಂಡು ನಿಮ್ಮ ಮನೇಲಿ ಇರಿ, ಬೇಕಿದ್ರೆ ನಿಮ್ಮ ವರ್ಕರ್ಸನ್ನು ಕಟ್ಕೊಂಡು ಎಲ್ಲಿ ಓಡಾಡ್ತೀರೋ ಓಡಾಡ್ಕೊಳ್ಳಿ. ಹೋಗ್ಬಾರ್ದು ಯಾರು ಜನ. ಯಾಕೆ ಹೋಗ್ಬೇಕು? ಇವರು ಅದೇ ಕತ್ತೆಗಳು, ಅವರು ಅದೇ ಕಿರುಬುಗಳು. ಎಸ್.
ನಿಮ್ಗೇನ್ ಮಾಡಕ್ ಬೇರೆ ಕ್ಯಾಮ್ ಇಲ್ವಾ?
ಇನ್ನು ರಾಜಣ್ಣ, ನನಗೆ ರಾಜಣ್ಣನ ಬಗ್ಗೆ ಏನು ಅನ್ಸಲ್ಲ, ಅದು ಪುಕ್ಕಲ್ ಮಂತ್ರಿ ಬಿಟ್ಬಿಡಿ.
ಓಕೆ,
ಅದು ಮೆಷಿನ್ ಮಂತ್ರಿ, ಪುಕ್ಕಲ್ ಮಂತ್ರಿ, ಅದು ವೇಸ್ಟ್ ಬಾಡಿ.
ಪುಕ್ಕಲ್.
ನಮಗೇನು ನಮಗೇನು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.